ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಮಂಡಿ ನೋವು ಬರುತ್ತೆ ಕೆಲವರಿಗೆ, ಅದಕ್ಕೆ ಟೆಸ್ಟ್ ಮಾಡಿಸಿದಾಗ ಚಿಪ್ಪು ಸವಿದಿದೆ ಅಂತಲೂ ಹೇಳ್ತಾರೆ. ಅವರಿಗೆ ಸ್ವಲ್ಪ ಉರಿನೂ ಆಗ್ತಾ ಇರುತ್ತೆ. ಹೀಗೆ ಆದಾಗ ಯಾಕೆ ಹೀಗಾಗುತ್ತೆ ಅಂತಂದ್ರೆ, ಆ ಉರಿ ಬರೋದು ಯಾಕೆ ಅಂತಂದ್ರೆ ಅಲ್ಲಿ ಫ್ಲೂಯಿಡ್ ಕಡಿಮೆ ಆಗಿರುತ್ತೆ, ಹಾಗಾಗಿ ಉರಿ ಬರುತ್ತೆ. ಮತ್ತೆ ಸ್ವಲ್ಪ ಮಟ್ಟಿಗೆ ಚಿಪ್ಪು ಸೌದಿರುತ್ತೆ, ಸವಕಳಿ ಬಂದಿರುತ್ತೆ. ಮತ್ತೆ ಏನು ಹೇಳ್ತಾರೆ ಅಂತಂದ್ರೆ ಡಾಕ್ಟ್ರ್ ಈಗೆಲ್ಲ ತುಂಬ ನೀವು ಮಂಡಿ ಚಿಪ್ಪು ಸೌದಿದೆ, ಸವಕಳಿ ಬಂದಿದೆ ಅಂದ್ರೆ ತಕ್ಷಣ ಅವರು ರಿಪ್ಲೇಸ್ಮೆಂಟ್ ಮಾಡೋಣ ಅಂತ ಹೇಳ್ತಾರೆ. ಆದರೆ ನಮ್ಮ ಕಲರ್ ಥೆರಪಿಲಿ ಏನು ಮಾಡ್ತೀವಿ ಅಂದರೆ ನಾವು ನಾಲ್ಕು ಕಲರ್ಗಳನ್ನು ಉಪಯೋಗಿಸ್ತೀವಿ. ನಾಲ್ಕು ಕಲರ್ ಉಪಯೋಗಿಸೋದ್ರ ಮೂಲಕ ಆ ಚಿಪ್ಪು ಸವೆತ ಬಂದಿರೋದು, ಕಾ ಮಂಡಿ ಉರಿ ಆಗಿರೋದು, ನೋವು ಇರೋದನ್ನ ಕಡಿಮೆ ಮಾಡ್ಕೋಬೋದು. ಮಂಡಿ ನೋವು ಬಂದಿರೋದು ಹೇಗೆ ಅಂತಂದ್ರೆ, ಮೊದಲನೇ ದಿನ ನೀವು ಈ ನಾಲ್ಕು ಕಲರ್ನ ಮೂರು ದಿನ ಹಚ್ಚಬೇಕು. ಹೇಗೆ ಅಂತಂದ್ರೆ ಮೊದಲನೇ ದಿನ ಸ್ಕೈ ಬ್ಲೂ ಮತ್ತು ಪರ್ಪಲ್ ಕಲರ್ ಹಚ್ಚಬೇಕು, ಎರಡನ್ನೂ ಒಟ್ಟಿಗೆ ಹಚ್ಚಬೇಕು, ಒಂದು ಲೈನ್ ಮೇಲೆ ಒಂದು ಹಚ್ಚಬೇಕು. ನೋಡಿ ಈಗ ಈ ಕೈ ಹೀಗೆ ಇಟ್ಕೊಂಡಾಗ, ನೋಡಿ ಹೀಗೆ ಇಟ್ಕೊಂಡಾಗ, ಮೇಲ್ಗಡೆಯಿಂದ ಮಾಡಿ ಹೀಗೆ ಇಟ್ಕೊಂಡಾಗ ಇದು ಬಲಗಾಲ ಆಗತ್ತೆ, ಇದು ಎಡಗಾಲ ಆಗತ್ತೆ. ನಮ್ಮ ಕೈ ರಿಫ್ಲೆಕ್ಸ್ ಅಲ್ಲಿ ನೋಡಿ, ಇದು ಇದು ಬಲಗಾಲ ಆಗತ್ತೆ, ಇದು ಎಡಗಾಲ ಆಗತ್ತೆ. ಹೀಗೆ ನಮ್ಮ ಇಟ್ಕೊಂಡು ಇದು ಬಲಗಾಲು, ಇದು ಎಡಗಾಲು. ನೋಡಿ ಎಡಗೈನಲ್ಲಿ ಇದು ಎಡಗಾಲು, ಇದು ಬಲಗಾಲು. ಬಲಗೈನಲ್ಲಿ ಇದು ಎಡಗಾಲು, ಇದು ಬಲಗಾಲು. ಇದು ಬಲಗೈ, ಇದು ಎಡಗೈ, ಇದು ಬಲಗೈ, ಇದು ಎಡಗೈ. ಇದು ತಲೆಯ ಭಾಗ. ತಲೆಯ ಭಾಗ ಇಲ್ಲಿ ಕಣ್ಣು, ಮೂಗು, ಬಾಯಿ ಎಲ್ಲ ಬರುತ್ತೆ. ಕಿವಿ ಈ ಸೈಡಿಗೆ ಬರುತ್ತೆ. ಇಲ್ಲಿ ಲಂಗ್ಸ್ ಲಂಗ್ಸ್ ಬರುತ್ತೆ. ಮತ್ತೆ ಇಲ್ಲಿ ಸ್ಟಮಕ್ಕು, ಇಲ್ಲಿ ಲಿವರು, ಇಲ್ಲಿ ದೊಡ್ಡ ಕರುಳು ಮತ್ತು ಸಣ್ಣ ಕರುಳು ಬರುತ್ತೆ. ಈ ಭಾಗ ಇಲ್ಲ ಮಧ್ಯಕ್ಕೆ ಹಾರ್ಟ್ ರಿಫ್ಲೆಕ್ಸ್ ಬರುತ್ತೆ. ಇದು ಯೂರಿನರಿ ಬ್ಲಾಡರ್ ರಿಫ್ಲೆಕ್ಸ್ ಆಗುತ್ತೆ. ನಮ್ಮ ಅಂಗೈನಲ್ಲೇ ಸುಜೋಕ ಪ್ರಕಾರ ಇಡೀ ದೇಹವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅದಕ್ಕೆ ಒಂದು ಯಾವ ಪಾಯಿಂಟ್ ಎಲ್ಲೆಲ್ಲಿ ಬರುತ್ತೆ ಅಂತ ಗುರುತಿಸ್ತಾರೆ. ಹಿಂಭಾಗ ಆದರೆ ಬೆನ್ನು ಮೂಳೆ, ಕಿಡ್ನಿ ಎಲ್ಲ ಬರುತ್ತೆ. ಇದು ಲಂಬರ್ ಪಾಯಿಂಟ್ ಬರುತ್ತೆ, ಸರ್ವೈಕಲ್ ಪಾಯಿಂಟ್ ಬರುತ್ತೆ ಇಲ್ಲಿ. ಈ ಥರ ನೀವು ಇದಕ್ಕೇನು ಮಾಡಬೇಕು ಅಂದರೆ, ಈಗ ಎಡಮಂಡಿ ನೋವಿದೆ, ಎಡಮಂಡಿ ಸವಕಳಿ ಬಂದಿದೆ ಅಂತಂದರೆ ನೋಡಿ ಈ ಕೈ, ಈ ಬೆರಳು ಹೀಗೆ ಮಾಡಿದಾಗ ಇದು ಎಡಮಂಡಿ ಆಗುತ್ತೆ. ಇದಕ್ಕೆ ನೋಡಿ ಈ ಥರ ಸ್ಕೈ ಬ್ಲೂ ಕಲರ್ ಮೊದಲು ಒಂದು ರೌಂಡು ಸುತ್ತ ಸ್ಕೈ ಬ್ಲೂ ಕಲರ್ ಹಚ್ಚಿ.
ಅದ್ರ ಮೇಲೆ ಅದಕ್ಕೆ ತಾಗಿಕೊಂಡೇನೆ, ಅದಕ್ಕೆ ತಾಗಿಕೊಂಡೇನೆ ಹಚ್ಚಬೇಕು ಒಂದು ಪರ್ಪಲ್ ಲೈನ್. ನೋಡಿ, ಒಂದು ಸ್ಕೈ ಬ್ಲೂ ಕಲರ್ ಹಚ್ಚಬೇಕು, ಅದು ತಾಗಿರೋ ಹಾಗೇನೆ ಪರ್ಪಲ್ ಲೈನ್ ಹಾಕ್ಬೇಕು. ಸ್ಕೈ ಬ್ಲೂ ಏನ್ ಮಾಡುತ್ತೆ ಅಂತಂದ್ರೆ ಅಗ್ನಿತತ್ವವನ್ನು ಜಾಸ್ತಿ ಮಾಡಿ ಅಲ್ಲಿ ನಿಮ್ಗೆ ಚಲನೆಯನ್ನು ಉಂಟು ಮಾಡುತ್ತೆ. ಪರ್ಪಲ್ ಕಲರ್ ಏನ್ ಮಾಡುತ್ತೆ ಅಂತಂದ್ರೆ ಅಲ್ಲಿ ಏನಾರು ಆ, ಕೊಬ್ಬು ಗಿಬ್ಬು ಜಾಸ್ತಿ ಬೆಳೆದಿದ್ರೆ ಅದು ಆಕಾಶ ತತ್ವವನ್ನ ಜಾಸ್ತಿ ಮಾಡುತ್ತೆ ಅಲ್ಲಿ. ಅಂದ್ರೆ ಹಿಡ್ಕೊಂಡ್ಬಿಡುತ್ತೆ, ಕೆಲವೊಂದ್ಸಲ ಕಂಪ್ರೆಸ್ ಆಗಿ ಹಿಡ್ಕೊಂಡ್ಬಿಟ್ಟಿರುತ್ತೆ ಮಂಡಿ. ಆ ಥರ ಆದಾಗ ಅದರಲ್ಲಿ ಸ್ಪೇಸನ್ನು ಕ್ರಿಯೇಟ್ ಮಾಡುತ್ತೆ, ಆಕಾಶ ತತ್ವವನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು. ಆಮೇಲೆ ಎರಡನೇ ದಿವಸ ನೀವು ರೆಡ್ ಕಲರನ್ನು ಹಚ್ಚಬೇಕು. ಒಂದು ದಿವಸ ಪರ್ಪಲ್ ಅಂಡ್ ಸ್ಕೈ ಬ್ಲೂ, ಎರಡನೇ ದಿವಸ ರೆಡ್ಡು, ಮೂರನೇ ದಿವಸ ಬ್ಲ್ಯಾಕ್ ಕಲರ್. ಈ ಥರ ಬ್ಲ್ಯಾಕ್ ಕಲರ್ ಹಚ್ಚಿದಾಗ ಅಲ್ಲಿ ನೋವು ಏನಾದ್ರು ಇದ್ರೆ ಹೊರಟೋಗುತ್ತೆ. ಅದು ಅಲ್ಲಿ ಜೀವಕೋಶಗಳೆಲ್ಲ ಏನಾಗುತ್ತೆ ಅಂತಂದ್ರೆ ರಿಜುನೇಟ್ ಆಗುತ್ತೆ, ಮತ್ತೆ ಹೊಸದಾಗಿ ಉತ್ಪತ್ತಿ ಆಗುತ್ತೆ. ಬ್ಲ್ಯಾಕ್ ಕಲರ್ ನೋವುಗಳನ್ನು ಕಡಿಮೆ ಮಾಡುತ್ತೆ, ಊತ ಇದ್ರೆ ಕಡಿಮೆ ಮಾಡುತ್ತೆ. ಈ ತರ ರೆಡ್ ಕಲರ್ ಏನ್ ಮಾಡುತ್ತೆ ಅಂತಂದ್ರೆ ನಿಮ್ಗೇನಾದ್ರು ಮಂಡಿ, ಕೆಲವರು ಮಂಡಿ ನೋವಾಗಿ ಸ್ವಲ್ಪ ಕಾಲು ಓರೆ ಆಗಿ ನಡೀತಾ ಇರ್ತಾರೆ, ಮಂಡಿ ಬಗ್ಬಿಟ್ಟಿರುತ್ತೆ, ಅದನ್ನ ನೆಟ್ಟವಾಗ ನೇರವಾಗುವ ಮಾಡತ್ತೆ ಈ ಕಲರ್. ಮತ್ತೆ ರಕ್ತ ಸಂಚಲನೆ ಚೆನ್ನಾಗಿ ಆಗುವಾಗ ಮಾಡುತ್ತೆ. ಈ ಎಲ್ಲ ಮೂಲಕ ಅಲ್ಲಿ ನಿಮ್ಗೆ ಆ ರೀತಿಯ ರೆಡ್ ಹಾಕಿದಾಗ ಉರಿನೂ ಕೂಡ ಕಡಿಮೆ ಆಗತ್ತೆ. ಈ ರೀತಿ ನೀವು ಪ್ರತಿ ಮೂರು ದಿವಸ first sky blue and purple, ಎರಡನೇ ದಿವಸ ರೆಡ್ಡು, ಮೂರನೇ ದಿವಸ ಬ್ಲ್ಯಾಕ್, ಈ ರೀತಿಯಾಗಿ ನೀವು ರಿಪೀಟ್ ಮಾಡ್ತಾ ಬರಬೇಕು. ಹೀಗೆ ಮಾಡಿದಾಗ ನಿಮಗೆ ಅಲ್ಲಿ ನಿಮಗೆ ಫ್ಲೂಯಿಡ್ ಚೆನ್ನಾಗಿ ಉತ್ಪತ್ತಿ ಆಗುತ್ತೆ. ಆ ಫ್ಲೂಯಿಡ್ ಚೆನ್ನಾಗಿ ಉತ್ಪತ್ತಿ ಆದ ತಕ್ಷಣ ನಿಮ್ಮ ಕಾಲೂರಿನೂ ಕಡಿಮೆ ಆಗುತ್ತೆ, ನಿಮ್ಮ ಆ ಸವಕಳಿನೂ ಕಡಿಮೆ ಆಗ್ತಾ ಬ ಕಡಿಮೆ ಆಗುತ್ತೆ. ಏನು ಸವಕಳಿ ಬರುತ್ತೆ ಅಂತ ಹೇಳ್ತಾರೆ, ಅಲ್ಲಿ ಫ್ಲೂಯಿಡ್ ಉತ್ಪತ್ತಿ ಆದರೆ ಮಂಡಿ ನೋವೆಲ್ಲ ವಾಸಿ ಆಗುತ್ತೆ. ಇವತ್ತು ತುಂಬ ಜನಕ್ಕೆ ಮಂಡಿ ನೋವಿನ ತೊಂದರೆ ಇದೆ. ಇವತ್ತು ಆಹಾರ ಕ್ರಮದಲ್ಲಿ ಮತ್ತು ನಮ್ಮ ಜೀವನ ಶೈಲಿಯಿಂದಾಗಿ ಈ ಥರ ಮಂಡಿ ನೋವುಗಳು ಬರ್ತಾ ಇದೆ.
ಏನು ಮಾಡ್ಲಿಕ್ಕಾಗಲ್ಲ. ಅದು ಒಂಚೂರು ಮಂಡಿ ನೋವು ಬಂದ ತಕ್ಷಣ ಅದನ್ನು ಸಂಪೂರ್ಣ ವಾಸಿ ಮಾಡ್ಕೋಬೇಕು. ಆವಾಗ ಅದು ಸ್ವಲ್ಪ ಕ್ರಾನಿಕ್ ಸ್ಟೇಜಿಗೆ ಹೋಗೋದಿಲ್ಲ. ನೀವು ಇದೊಂದು ಕಲರ್ ಥೆರಪಿಲೂ ಒಂದು ವಾಸಿ ಮಾಡ್ಕೋಬೋದು. ಇಲ್ಲ ನಿಮಗೆ ನಾವು ಯಾವುದೋ ಒಂದು ತೈಲ ಹಚ್ಕೊಂಡು ವಾಸಿ ಮಾಡ್ಕೊಳ್ತೀವಿ, ಅಲ್ಲಿ ಸ್ವಲ್ಪ ಮಸಾಜ್ ಮಾಡ್ಕೊಂಡು ವಾಸಿ ಮಾಡ್ಕೊಳ್ಳೋದು, ಯಾವುದೇ ಆಗಲಿ ನಿಮ್ಮ ಮಂಡಿ ನೋವು ಒಂದು ವಾಸಿ ಮಾಡ್ಕೊಳ್ಳಿ. ಆಗ ಈ ಥರ ಪ್ರಾಬ್ಲಮ್ಸ್ ಆಗೋದಿಲ್ಲ. ಒಂದು ಒಂದು ಮೊದಲನೇ ಹಂತದಲ್ಲೇ ಇರುವಾಗ ಇವುಗಳನ್ನೆಲ್ಲ ವಾಸಿ ಮಾಡ್ಕೋಬೇಕು. ಇಲ್ಲಾಂದ್ರೆ ಲೈಫ್ ಲಾಂಗ್ ಮಂಡಿ ನೋವು ಇರುತ್ತೆ. ಎಲ್ಲಿ ಕೆಲವರಿಗೆ ಮೆಟ್ಲು ಹತ್ಲಿಕ್ಕೆ ಆಗೋದಿಲ್ಲ, ಕೆಲವ್ರಿಗೆ ಮೆಟ್ಲು ಇಳಿಯೋಕ್ಕಾಗೋದಿಲ್ಲ, ಕೆಲವ್ರಿಗೆ ಕುತ್ಕೊಳ್ಳೋಕ್ಕಾಗೋದಿಲ್ಲ, ಕೆಲವ್ರು ಕುತ್ಕೊಳ್ತೀನಿ ಅಡ್ಡಿಲ್ಲ ಪರವಾಗಿಲ್ಲ, ಆದ್ರೆ ಎದ್ದೇಳಕ್ಕಾಗಲ್ಲ. ಈ ಥರ ಹಲವಾರು ಥರ ಇದೆ ಮಂಡಿ ನೋವು ಬಂದವ್ರ ಕತೆ. ನೋಡಿ, ನಿಮ್ಗೆ ಮಂಡಿ ನೋವು ಏನಾದ್ರು ಇದ್ರೆ ಈ ಥರ ಮಾಡ್ಕೊಂಡು ನೀವು ಮಂಡಿ ನೋವು ವಾಸಿ ಮಾಡ್ಕೊಳ್ಳಿ ಆದಷ್ಟು ಬೇಗ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.